ಶ್ರೀನಿವಾಸ್ ಅಂತ, ಮೊಸರುಕುಂಟೆ, ತಾವರೆಕೆರೆ ಗ್ರಾಮ ಪಂಚಾಯತಿ ಮೆಂಬರು. ಈ ಪುರ್ಲೆಹಳ್ಳಿ ಭೂತಪ್ಪಂದು ಇವತ್ತು ಕಾರ್ತಿಕ ಮಾಸದ ವಿಜೃಂಭಣೆಯನ್ನು ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಪ್ರತಿ ವರ್ಷ ಸಮೇತ ಈ ಕಾರ್ತಿಕ ಮಾಸದಲ್ಲಿ ಸಾಮೂಹಿಕವಾಗಿ ಈ ಊರಲ್ಲಿ ಪೂಜಾ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮವಿಲ್ಲದೆ ಒಗ್ಗೂಡಿ ಈ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇನ್ನು ಮುಖ್ಯವಾದ ವಿಷಯ ಅಂದರೆ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸಹ ಈ ವರ್ಷ ಮಾಡ್ತಿದ್ದಾರೆ. ಕಾರಣ ಭಕ್ತರು ಬಂದು ಪೂಜೆ ಮಾಡಿಸ್ಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅನ್ನದಾಹೋತ್ಸವವನ್ನು ಮಾಡ್ಕೊಂಡು ಹೋಗೋಂಥ ವಿಚಾರವಾಗಿ ಮಾಡಿದ್ದಾರೆ. ಈ ಭೂತಪ್ಪನ ಮಹಿಮೆ ಏನಪ್ಪ ಅಂದರೆ ಬೇಡದಂಥ ಭಕ್ತನಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಏನೇ ಕಷ್ಟ ಕಾರ್ಪಣ್ಯ ಇರ್ಬೋದು, ಬಂದು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಮಂದ್ಯಕ್ಕಾದರೆ ಆ ಬೇಡದಂಥ ಬೇಡಿಕೆಗಳೆಲ್ಲವೂ ಈಡೇರ್ತವೆ. ಆದ ಕಾರಣ ಈ ಭೂತಪ್ಪನ ದೊಡ್ಡನೇ ಭೂತಪ್ಪ ಅಂತ ಹೇಳ್ತಾರೆ. ಅಂದರೆ ಎಲ್ಲ ದೇವರುಗಳಿಗೂ ದೊಡ್ಡವನು ಅಂದರೆ ನಮ್ಮ ಭೂತಪ್ಪಗಳೆಲ್ಲ ಇವರೇ ದೊಡ್ಡವರು. ಮ್ಯಾಗಳಗುಡಿ ಭೂತಪ್ಪಕ್ಕಿಂತ ಪುರ್ಲಹಳ್ಳಿ ಭೂತಪ್ಪನೇ ದೊಡ್ಡವನು ಅಂತ ಹೇಳಿ ಎಲ್ಲ ಇದು ಮಾಡ್ತಾರೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ವಿಶೇಷವಾಗಿ ಈ ಒಂದು ಕಾರ್ತೀಕ ಮಾಸದಲ್ಲಿ ಸ್ವಾಮಿಯ ಉತ್ಸವವನ್ನು ಕೊಡಿಸಿ ಹಾಗೂ ಅನ್ನಸಂತರ್ಪಣೆಯನ್ನು ಕೂಡ ಮಾಡಿ ಜನಗಳಿಗೆ ತುಂಬ ಇವತ್ತು ಸಂತೋಷವಾಗಿದೆ. ಈ ದೇವರ ಮಹಿಮೆ ಭಾಳ ಅಗಾಧವಾದಂಥದ್ದು. ಒಂದು ದಿನದ್ದು ಎರಡು ದಿನದ್ದಲ್ಲ, ಸುಮಾರು ಶತಶತಮಾನಗಳಿಂದ ಕೂಡ ಈ ದೇವರ ಮಹಿಮೆ ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ ಇದು. ಪುರಲಹಳ್ಳಿ ಭೂತ ಅಂತ ಅಂದರೆ ಕೇವಲ ಪುರಲಹಳ್ಳಿಯಲ್ಲ, ಪ್ರತಿಯೊಂದು ಊರಿನಲ್ಲಿ ಕೂಡ ಅವರ ಜಮೀನಿನಲ್ಲಿ ಒಂದು ಬೆಲವನ್ನು ಇಟ್ಕೊಂಡು ಪುರಲಹಳ್ಳಿ ಭೂತ ಅಂತಂದು ಇದಕ್ಕೆ ಪೂಜೆ ಮಾಡ್ತಕ್ಕಂಥ ಸಹಸ್ರಾರು ಭಕ್ತರು ಇದ್ದಾರೆ. ಇದರ ಮಹಿಮೆ ಏನು ಅಂದರೆ, ಇದು ಬಹಳ ತುಂಬ ಪ್ರಸಿದ್ಧವಾದಂಥ ದೇವರು. ದೇಶ ಅಕ್ಕಪಕ್ಕದ ಜಿಲ್ಲೆಗಳು, ತಾಲ್ಲೂಕುಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ. ಇದರ ಮಹಿಮೆ ಪೂರ್ವದಲ್ಲಿ ಇದೇ ಪುರ್ಲೆಹಳ್ಳಿ ಭೂತ, ಇದೇ ಮೂಲ. ಆ ಮೇಲ್ಗಡೆ ಇರೋವಂಥದ್ದು ಅದು ಮಧ್ಯದಲ್ಲಿ ಬಂದಂಥ ದೇವಸ್ಥಾನ ಅಂತ ಅಂದರೆ, ಜುಂಜಪ್ಪ ಅವನು ಪಶುಪಾಲನೆ ಮಾಡ್ತಾ ಇದ್ದ. ಅವನು ಬರಗಾಲ ಬಂದಾಗ ಆ ಪಶುಗಳನ್ನು ಮೇವಿಗಾಗಿನ ಈ ಹೊಸದುರ್ಗ ತಾಲೂಕಿನಲ್ಲಿ ಒಂದು ತಾಳ್ಳೆ ಅಂತ ಊರಿದೆ. ಆ ಊರಿಗೆ ಅಲ್ಲಿ ಹುಲ್ಗಾವಲಿದೆ ಅಂತಂದು ಹೊಡ್ಕೊಂಡು ಹೋದಾಗ ಅಲ್ಲಿ ಹುಲ್ಲು ಭಾಳ ಚೆನ್ನಾಗಿ ಬೆಳೆದಿತ್ತು. ಆ ಹುಲ್ಗಾವಲು ಒಬ್ಬಳು ಮಹಿಳೆ, ಅಂದರೆ ಆ ತಾಳಿ ದುರ್ಗಿ ಅಂತಂದು ಕರೀತಾರೆ ಆಕೆನ, ಅವರ ಹುಲ್ಗಾವಲಿಗೆ ಬಿಟ್ಬಿಟ್ಟ. ಬಿಟ್ಟಾಗ ಅವನು ಮೇಯಿಸ್ತಾ
ಅಂತ ನಾವು ವಿಶೇಷವಾಗಿ ಹಿಂದೆಲ್ಲ ಹಿರಿಯರು ಮಾಡ್ಕೊಂಬರ್ತಿದ್ರು. ಈ ಸಲ ನಾವು ಈ ನಮ್ಮ ಊರಿನಲ್ಲಿ ಅಕ್ಕಪಕ್ಕದ ಊರಿನಲ್ಲಿ ಹೇಳಿ ಅಥವಾ ನಾವೆಲ್ಲ ಕ್ಲೀನಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಥವಾ ಮುಂದಿನ ಇನ್ನೂ ಇದೇ ಪೀಳಿಗೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಇದನ್ನು. ಯಾವುದೇ ಜಾತಿ ವೇತ ಅಥವಾ ಏನೋ ಚಿಕ್ಕ ಪುಟ್ಟ ಸಣ್ಣವು ವ್ಯತ್ಯಾಸ ಬಂದ್ರೂ ಊರಿನ ಜನ ಅಥವಾ ನಮ್ಮ ಹಿರಿಯರು ಚಿಕ್ಕರು ಅಥವಾ ನಮ್ಮ ಪೂಜಾರಪ್ಪರುಗಳು ಏನೇ ವ್ಯತ್ಯಾಸ ಬರುತ್ತೆ ಊರಂದಮೇಲೆ ಅದನ್ನು ಅನ್ವಯಿಸ್ಕೊಂಡು ಮುಂದೆ ಇದೇ ಥರ ಅಕ್ಕಪಕ್ಕ ನಮ್ಮ ಗೌಡ್ರುಗಳು ಅಥವಾ ಇಲ್ಲಿ ನಮ್ಮ ಅಕ್ಕಪಕ್ಕ ನಮ್ಮ ಮೊಸರುಕುಂಟೆ ಇವರೆಲ್ಲ ಸೇರಿ ಇದೇ ಥರ ಮುಂದೆ ಇದೇ ವಿಶೇಷವಾಗಿ ನಡೆಸ್ಕೊಂಡು ಹೋಗಲಿ ಅಂತ ನಾನು ಹೇಳ್ಕೊಂತಾ ಇದ್ದೀನಿ ಅಷ್ಟೇ ಅಷ್ಟೇ. ಗ್ರಾಮಕ್ಕೆ ನಮಗೆ ಈಗ ಈ ಥರ ನಾವು ನಡ್ಕೊಂಡು ಹೋದರೆ ಶ್ರೀನಿವಾಸು, ಈ ಥರ ಆದರೆ ನಾವು ಒಂದು ಸೈಡು ನಾವು ಒಂದು ಸ್ವಲ್ಪ ಸೀಟ್ ಹಾಕೋ ವ್ಯವಸ್ಥೆ ಮಾಡಿಸ್ಬೇಕಾಗುತ್ತೆ. ಮಳೆ ಬಂತಂದರೆ ಊಟಕ್ಕೆ ಹಾಕೋ ವ್ಯವಸ್ಥೆ ತೊಂದರೆ ಆಗುತ್ತೆ ಮುಂದೆ. ಇದೇ ಥರ ಒಂದು ಸೈಡು ಸೀಟ್ ಹಾಕೋಂಥ ವ್ಯವಸ್ಥೆ ಅಭಿವೃದ್ಧಿ ಮಾಡ್ಬೇಕಂತ ನಮ್ಮ ಹಿರಿಯರು ಅಥವಾ ನಮ್ಮ ಅಕ್ಕಪಕ್ಕ ಇವರೆಲ್ಲ ಕೇಳ್ಕೊಂತ ಇದ್ದೀವಿ. ಇದನ್ನು ಮಾಡಿಸ್ಬೇಕೆಲ್ಲ ಸೇರಿ ನಾವು ಒಂದು ಸೈಡ್ ಆದರೂ ಒಂದು 50-60 ಜನ ಕುತ್ಕೊಂಡು ಊಟ ಮಾಡೋಂಗೆ ಇದು ನಿಲ್ಬಾರ್ದು. ಯಾವುದೇ ಕಾರಣಕ್ಕೂ ಏನೇ ಗೊಂದಲ ಬಂದರೂ ನಿಲ್ಬಾರ್ದು. ಆ ಥರ ನಾವು ಸಹಕರಿಸ್ಬೇಕು. ಆ ಥರ ದೇವರಲ್ಲಿ ಕೇಳ್ಕೊಂಬದಿದೆ. ನಾವು ಯಾರೇ ತಪ್ಪು ಮಾಡಿರಲಿ, ಅದು ಎಂಥದೇ ಆಗಿರಲಿ.
ರತ್ನಮ್ಮ, ನಿವೃತ್ತ ತಹಶೀಲ್ದಾರು, ತುಮಕೂರು. ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಪುರ್ಲೆಹಳ್ಳಿ ಗ್ರಾಮದ ಭೂತಪ್ಪ ಅಂದರೆ ನಮ್ಮ ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿರೋಂಥ ದೇವಸ್ಥಾನ ಇದು. ತಾತ ಪುರಾತನ ಕಾಲವಾದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಭಕ್ತಾದಿಗಳು ಸುಮಾರು ಜನ ಬಂದು ಇಲ್ಲಿ ಅವರವರ ಕಷ್ಟಗಳನ್ನ ನಿವಾರಿಸ್ಕೊಂಡು ಅವರು ಈ ಸನ್ನಿಧಿಗೆ ಒಂದು ಹೆಸರು ತರ್ತಾ ಇದ್ದಾರೆ. ಎಲ್ಲ ಕಡೆಯಿಂದನೂ ನಮಗೆ ಈ ದೇವಸ್ಥಾನ ಅಂದರೆ ಸುತ್ತಮುತ್ತ ಹಳ್ಳಿ ಎಲ್ಲ, ಇಲ್ಲಿ ಜಿಲ್ಲೆಯಾದ್ಯಂತ ಎಲ್ಲ ಕಡೆನೂ ಗೊತ್ತಾಗಿರೋಂಥ ವಿಶೇಷವಾದ ದೇವಸ್ಥಾನ.
ಜೊತೆಗೆ ಇಲ್ಲಿ ಯಾವ ಕಷ್ಟ ಇದೆ ಅಂತಂದ್ರೂ ಭಕ್ತಾದಿಗಳು ಬಂದು ಅವ್ರವ್ರ ಕಷ್ಟ ತೀರಿಸ್ಕೊಂಡು, ಅವ್ರವ್ರ ಹರಕೆನೂ ತೀರಿಸಿ, ಚೆನ್ನಾಗಿ ಎಲ್ಲ ಅವರವರು ಯಾವ ಥರ ಅವ್ರ ಹರಕೆ ಮಾಡ್ಕೊಂಡಿರ್ತಾರೆ ಮನಸ್ಥಿತಿನಲ್ಲಿ, ಆ ಥರ ಅವ್ರಿಗೆ ನೆರವೇರಿಸ್ಕೊಂಡು ಈ ಮಾಡಿರ್ತಕ್ಕಂಥ ದೇವಸ್ಥಾನ. ಇದನ್ನು ಮುಂದುವರಿಸ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ಹಿಂದಿನ ಕಾಲದಿಂದ ಇವತ್ತಿನವರೆಗೂ ಮುಂದುವರ್ಸ್ಕೊಂಡು, ಈಗಿನ ಪೀಳಿಗೆನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ದೊಡ್ಡರಂಗೇಗೌಡರು ಗೌಡರಾಗಿ ಈ ಮಂತನ ಈ ದೇವಸ್ಥಾನನ ಮುನ್ನಡೆಸ್ಕೊಂಡು ಬರ್ತಿದ್ರು. ಈಗಲೂ ಮಕ್ಕಳು ಮೊಮ್ಮಕ್ಕಳು ಆದಿಯಾಗಿ ಎಲ್ಲರೂ ಆ ದೇವಸ್ಥಾನಕ್ಕೆ ಸಹಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ವಿಶೇಷ. ಈ ದೇವಸ್ಥಾನದಲ್ಲಿ ರಾತ್ರಿ ಹೊತ್ತು ಜನ ಎಲ್ಲ ಬಂದು ಮಲ್ಕೊಂಡು ನಮಗೆ ಒಳ್ಳೇದಾಯಿತು, ನಮಗೆ ಒಳ್ಳೇದಾಯಿತು ಅಂತ ಹೇಳಿ ಸಾವಿರಾರು ಜನ ಬಂದು ಹೋಗ್ತಾ ಇರೋದು ನಮಗೆ ಇನ್ನೂ ಖುಷಿಯಾಗುತ್ತೆ. ಇದು ಉಗಾದಿ ಹಬ್ಬ ಆದ ಬೆಳಿಗ್ಗೆ ವರ್ಷದಡ್ಕಿನ ದಿವಸ ವಿಶೇಷವಾದ ಪೂಜೆನೂ ನಡೆಯುತ್ತೆ, ಜಾತ್ರೆನೂ ನಡೆಯುತ್ತೆ. ಏಳ್ನಾರಿಗೆ ದುರ್ಗಿಯವರು ಬರ್ತಾರೆ ಅಂದ್ಬಿಟ್ಟು ಅವತ್ತು ರಾತ್ರಿ ಇಡೀ ಜನ ಒಂದೇ ಒಂದು ಒಬ್ಬರೇ ಒಬ್ಬರು ಮನುಷ್ಯರು ಕೂಡ ಇರ್ದಂಗೆ ಹೋಗಿರ್ತಾರೆ. ಇದು ಸತ್ಯ ಸಂಗತಿಯಾದ ವಿಷಯ. ಇದನ್ನು ನಾನು ನಮ್ಮ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಅಂಥ ನಮ್ಮ ತಾಲ್ಲೂಕು, ನಮ್ಮ ತಾವರೆಕೆರೆ ಗ್ರಾಮಕ್ಕೆ ಸೇರಿದಂಥ ಪುರ್ಲಹಳ್ಳಿ ದೇವಸ್ಥಾನ ತುಂಬ ವಿಶೇಷವಾಗಿರೋದು ನನಗೆ ಖುಷಿ ಅನ್ನಿಸ್ತೈತೆ. ಎಲ್ಲರೂ ಸಹಕರಿಸಿ ಇನ್ನು ಮುಂದೆ ಇದೇ ಥರನೇ ಜಾತ್ರೆ ಎಲ್ಲನೂ ನಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊಳ್ತೀನಿ.